Saralvaastu ಪರಿಹಾರದಿಂದ ಆರ್ಥಿಕ ಅಭಿವೃದ್ಧಿ ಹೊಂದಿ ಹೊಸ ಕಾರು, ಮನೆ ಮತ್ತು ಜಾಗ ಖರೀದಿ ಮಾಡಿದ್ದಾರೆ.
ರೊಕ್ಕ ನಿಂದಿರ್ತಿದ್ದಿಲ್ಲ ರೀ, ಜಗ್ಗಿ ಬರ್ತಿತ್ತು ರೀ. ನಮಗೆ ತಿಂಗ್ಳಿಗೆ ಲಕ್ಷ ರೂಪಾಯಿ ಬರ್ತದೆ ರೀ. ಬಂದ್ರಕ್ಕೂ ಎಕಡೆ ಹೋಗ್ತಿತ್ತು ಎಕಡೆ ಇಲ್ಲ ಗುರ್ತಾನೇ ಆಗ್ತಿದ್ದಿಲ್ಲ ರೀ. ರೊಕ್ಕನೇ ಇರ್ತಿದ್ದಿಲ್ಲ ರೀ, ಖರ್ಚು ಆಗ್ತಿತ್ತು ರೀ. ಏನು ಖರ್ಚು ಮಾಡ್ತೀನಿ ಅಂಬೋದು ಗೊತ್ತಿಲ್ಲ. ಎಲ್ಲ ಮಗನೂ ನನಗೆ ಕೊಡವ, ತಂದೆನೂ ನನಗೆ ಕೊಡವ. ಅವ್ರು ಯಾರೂ ಏನೂ ಖರ್ಚು ಮಾಡಲ್ಲ, ಎಲ್ಲ ನನ್ನ ಕೈಗೆ ನನ್ನ ಕೈ ಮ್ಯಾಗೆ ಖರ್ಚು ರೀ ಎಲ್ಲ. ರೊಕ್ಕ ಎಕಡೆ ಹೋಗ್ತಿತ್ತು ಅಂಬೋದು ಗೊತ್ತಾಗ್ತಿಲ್ಲ. ಅವ್ರು ಹೆಂಗೆ ಹೇಳ್ಯಾರ ಹಂಗೆ ಮಾಡಾಕತ್ತೀವಿ, ಆ ರೀತಿ ಮಾಡಾಕತ್ತೀವಿ. ನಮಗೆ ಚಲೋ ಆಗ್ಯದ ರೀ. ಹಣಕಾಸಿಂದ ಇವಾಗ ಚಲೋ ಆಗ್ಯದ ರೀ. ರೊಕ್ಕ ನಿಂದಿರ್ತಾವ ನಮಗೆ, ಈಗ ಏನೂ ಅನ್ಸವಲ್ದು. ಕಾರ್ ತೊಗೊಂಡೀವಿ ರೀ, 13 ಲಕ್ಷ ಏನೋ ಬಿತ್ತು ರೀ. ಕಾರ್ ತೊಗೊಂಡೀವಿ. ಮತ್ತು ಈಗೆಲ್ಲ ಆ ಕಡೆ ಈ ಕಡೆ ತಿರ್ಗಾಡಿ ಬರಾಕತ್ತೀವಿ. ಇವಾಗ ರೊಕ್ಕನೂ ನಿಂದ್ರಕತ್ತದ ರೀ. ಮನೆ ಕಟ್ಟಿದೇವು ರೀ, ಮತ್ತೊಂದು ಮತ್ತೆ ಛತ್ ಹಾಕ್ದೆವು ಮ್ಯಾಗ ರೀ. ಇದು ಆ Saralvaastu ಆದ್ಮ್ಯಾಗೆ ಮತ್ತೊಂದು ಛತ್ ಹಾಕ್ದೆವು. 6 ಪ್ಲಾಟ್ ತೊಗೊಂಡಿವಿ. ಎಲ್ಲ ಚಲೋ ಆಗ್ಯದ ರೀ. 9 ತಿಂಗಳದಾಗೆ ಆಗ್ಯದ ರೀ ಇದು. ಹಣಕಾಸಿಂದು Saralvaastu ಮಾಡಿದ ಮ್ಯಾಗ ನಮ್ಗೆ ಏನು ತೊಂದರೆ ಆಗಿಲ್ಲ ರೀ, ಆರಾಮಾಗಿದ್ದೀವಿ ರೀ.